ಕಣೆ, ಬೆಳಗಿಂದ ಅದೆಷ್ಟಂತ ಹೊರಗೆ ಬಂದು ಆಚೆ ಕಡೆ ನೋಡ್ತಿರ್ತೀಯ? ಹಾಂ, ಆ ಹುಡುಗಿ ಬರೋದು ಸೀದಾ ಮನೆಗೆ ಬರ್ತಾಳೆ, ನಡಿ. ನೀನೇ ಕಾಯ್ಕೊಂಡು ನಿಂತ್ಕೊಂಡಿರ್ತೀಯ, ನಡಿಯ ಒಳಗಡೆ, ಇನ್ನು ಸಾಕು. ಬೆಳಗ್ಗೆಯಿಂದ ನೋಡ್ತಿದ್ದೀನಿ, ಬರ್ತೀಯಾ ಹೊರಗೆ ನೋಡ್ತೀಯ, ಬರ್ತೀಯಾ ಹೊರಗೆ ನೋಡ್ತೀಯ. ನಡಿ, ಬರೋದು ಎಲ್ಲೂ ಹೋಗಲ್ಲ, ಹುಡುಗಿ ಸೀದಾ ಮನೆಗೆ ಬರೋದು. ಒಳಗಡೆ ನಡಿ, ಊಟ ಮಾಡು, ಒತ್ತಾಯ್ತು ನಡಿ.
ಅಲ್ಲೇ ಹಂಗಲ್ ಕಣಜ ನಾನು ಹೇಳ್ತಿರೋದು, ಬೆಳಿಗ್ಗೆ 10 ಗಂಟೆಗೆ ಹೊರಟ್ಲಂತೆ ಅಲ್ಲಿಂದ. 10 ಗಂಟೆಗೆ ಹೊರಟಿರೋದು ಇಷ್ಟೊತ್ತಾದ ನಾಳೆ 2 ಗಂಟೆ ಈಗ ಇನ್ನೂ ಬಂದಿಲ್ವಲ್ಲ, ಅದು ಕೇಳ್ತಿರೋದು ಅಷ್ಟೇ, ದಿಗ್ಲು ಬೀಳ್ತಿರೋದು ನಾನು, ಇನ್ನೇನಕ್ಕೂ ಅಲ್ಲ. ಹಾಂ.
ಹಂಗಲ್ ಕಣೆ, ಫೋನ್ ಮಾಡಿರಲ್ವಾ? ಫೋನ್ ಮಾಡಿ ಒಂದು ಮಾತು ಕೇಳಿದ್ರೆ ಎಲ್ಲಿದ್ದಾಳಂತ ಗೊತ್ತಾಗ್ತಿತ್ತಪ್ಪ. ಹಾಂ, ಫೋನ್ ಮಾಡ್ದಂಗೆ ನೀನು ನೋಡ್ಕೊಂಡು ನಿಂತ್ಕೊಂಡ್ರೆ ಸರಿ ಆಗುತ್ತೇನೆ? ಫೋನ್ ಮಾಡೋದಲ್ವ ಒಂದ್ಸಲಿ?
ಇಲ್ಲ ಹ್ಞೂ ಕಣಜ, ಆಗ್ಲೇನೆ ಆ ಹುಡ್ಗಂಗೆ ಹೇಳ್ದೆ, ಅತ್ತೆ ಫೋನ್ ಮಾಡ್ಕೊಡ್ಲ ಪಾಪ, ಇಲ್ಲಿ ಎಲ್ಲಿದಾರ ಕೇಳಿ ಮಾತಾಡ್ತೀನಿ ಅಂತ ಹೇಳಿದ್ರೆ ಆ ಹುಡ್ಗ ಹೋದವನು ಮೊಬೈಲ್ ತಗೊಂಡು ಒಳಗಡೆ ಹೋದವನು ಇನ್ನೂ ಬರಲೇ ಇಲ್ಲಪ್ಪ. ಹಾಂ, ಲೇ ಪಾಪ, ಲೇ ಪಾಪ ಸುನಿಲ ಪಾಪ, ಲೇ ಎಲ್ಲಿದ್ಯಾ ಬಾರ ಇಲ್ಲಿ ಹೊರಿಕೆ. ಯಾಕಜ್ಜಿ ಯಾಕೆ ಹಿಂಗೆ ಕುಕ್ಕೊಂತಿದ್ಯಾ, ಯಾಕೆ ಏನಾಯ್ತಜ್ಜಿ? ಅಲ್ವಲ್ಲ ಪಾಪ, ನಿಮ್ಮತ್ತೆ ಫೋನ್ ಮಾಡ್ಕೊಡ್ಲ ಪಾಪ ಅಂತ ನಾನು ಆಗ್ಲೇನೆ ಅಲ್ವಲ್ಲ ಹೇಳಿದ್ದು. ಹಾಂ, ಎಲ್ಲೆಲ್ಲ ಫೋನ್ ಮಾಡ್ಕೊಟ್ಟಿದ್ದು ನೀನು? ಹಾಂ, ಎಷ್ಟೊತ್ತಾಯ್ತು ನಾನು ಫೋನ್ ಮಾಡ್ಕೊಡು ಅಂತ ಹೇಳಿ ನಿನಗೆ, ಎಲ್ಲೋಗಿದ್ದೆ ಇಷ್ಟೊತ್ತು? ಹಾಂ, ಯಾಕೆ ಹಿಂಗಾಡ್ತೀಯ ಸುಮ್ಮನೆ ರಜೆ? ಫೋನಲ್ಲಿ ಚಾರ್ಜ್ ಇರಿಲ್ಲ, ಅದಕ್ಕೆ ಚಾರ್ಜ್ ಹಾಕಕ್ಕೆ ಬರಕ್ಕೆ ಹೋಗಿದ್ದೆ. ಈಗ ಚಾರ್ಜ್ ಆಗಿತ್ತು ತಡಿ, ಫೋನ್ ಮಾಡ್ಕೊಡ್ತೀನಿ. ಅದು ಯಾಕೆ ಹಿಂಗಾಡ್ತೀಯ? ಬೆಳಗಿಂದ ಸಂಜೆ ತನಕ ಅದ್ರಲ್ಲಿ ಗೇಮ್ ಆಡ್ತಿದ್ರೆ ಅದ್ರಲ್ಲಿ ಚಾರ್ಜ್ ಇರುತ್ತೇನೋ? ಹಾಂ, ಮಾಡ್ಕೊಡಿ ಈಗ, ಒತ್ತಾಯ್ತು ಮಾಡ್ಕೊಡು ಅಂತ ಅತ್ತೆ ಮಾತಾಡ್ತೈತೇನಾ? ರಿಂಗ್ ಆಗ್ತೈತೆ ತಡಿ ಅಜ್ಜಿ, ರಿಂಗ್ ಆಗ್ತೈತೆ ತಡಿ ಒಂಚೂರು. ಹಲೋ ಅತ್ತೆ, ಎಲ್ಲಿದೆ ಅತ್ತೆ? ನೋಡು ಅಜ್ಜಿ ಮಾತಾಡುತ್ತಂತೆ ನೋಡು, ಅಜ್ಜಿ ಕೈಲಿ ಫೋನ್ ಕೊಡ್ತೀನಿ. ಹಲೋ ಅಮಣಿ, ಏ ಲಕ್ಷ್ಮಮ್ಮ ಎಲ್ಲಿದೆಯಮ್ಮ? ಅಲೆ ಅಲೆ ಅಲೆ, ನಾನು ಎಷ್ಟಂತ ನಮ್ಮ ಕಾಯೋದು? ಹಾಂ, ಎಲ್ಲಿದೆಯಾ ಈಗ? ಹೌದಾ, ಸರಿ ಕಣಮ್ಮ ಆಯಿತು. ಸಿಕ್ಕೈತಾ ಈಗ ಬಸ್ಸು? ಅದಕ್ಕೆ ಕಣಮ್ಮ, ಅದಕ್ಕೆ ನಾನು ದಿಗ್ಲು ಬೀಳ್ತಿದ್ದೆ. ಸದ್ಯ ಬಿಡು. ಸರಿ ಕಣಮ್ಮ ಆಯಿತು. ತಿಪ್ಟ್ರ ಹತ್ರ ಇದೆಯಾ? ಹ್ಞೂ ಸರಿ ಸರಿ ಆಯಿತು. ಇಲ್ಲಿ ಬಂದೇನು ಬಸ್ಸಿಗೆ ಕಾಯ್ಕೊಂಡು ಕುತ್ಕೋಬೇಡ, ಇನ್ನೂ ಹೊತ್ತಾಗುತ್ತೆ, ಮಳೆ ಪಳೆ ಬಂದರೆ ಸರಿ ಆಗಲ್ಲ. ಆಟೋ ಮಾಡ್ಕೊಂಡು ಸೀದಾ ಬಂದ್ಬಿಡು ಹೆಂಗ? ಹ್ಞೂ ಸರಿನಮ್ಮ ಆಯಿತು, ಇಡೋಣ. ಹ್ಞೂ ಸರಿ ಸರಿ ಆಯಿತು.
ಅತ್ತೆ, ಫೋನ್ ರಿಸೀವ್ ಮಾಡಿತ್ತಾ ಅಕ್ಕ? ಎಲ್ಲಿದ್ದಾರಂತೆ ಅತ್ತೆ? ಹಾಂ, ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ ಕೇಳಲಿಲ್ವಾ? ಹಾಂ.
ಹ್ಞೂ ಕೇಳಿದೆ ಕಣಮ್ಮ, ಏನಿಲ್ವಂತೆ, ಬಸ್ಗಳೆಲ್ಲ ಅತ್ಲಾಗಿಂದ ಎಲ್ಲ ಹಬ್ಬಕ್ಕೆ ಬರೋರಲ್ವಾ, ಬಸ್ಗಳೆಲ್ಲ ಸಿಕ್ಕಾಪಟ್ಟೆ ರಶ್ ಆಗಿದಾವಂತೆ, ಅದಕ್ಕೆ ಲೇಟ್ ಆಯ್ತು ಕಣಮ್ಮ, ಒತ್ತಾಯ್ತು. ಇನ್ನೇನು ಬರ್ತಿದ್ದೀನಿ, ತಿಪ್ಟೂರ್ ಹತ್ತತ್ರ ಇದ್ದೀನಿ. ತಿಪ್ಟೂರಿಗೆ ಬಂದಾದ್ಮೇಲೆ ಬಸ್ಸಿಗೆ ಹೆಂಗೆ ಕಾಯ್ಕೊಂಡು ಕೂತ್ಕೊಳ್ಳೋಣ, ಸೀದಾ ಆಟೋ ಮಾಡ್ಕೊಂಡು ಬರ್ತೀನಿ ಕಣಮ್ಮ ಅಂತ ಹೇಳಿದ್ಲು. ಹ್ಞೂ ಸರಿ ಕಣಮ್ಮ ಬಾರ್ ಅಂತ ಹೇಳ್ದೆ ಕಣಮ್ಮ.
ಹ್ಞೂ ಸರ್ಕಣತೆ ಆಯ್ತಾ? ಹ್ಞೂ ಸದ್ಯ ಬರ್ಲಿತ್ತ, ಹೆಂಗೋ ಬಸ್ ಸಿಕ್ಕಾಯ್ತಲ್ಲ. ಹ್ಞೂ ಸರ್ಕಣತೆ ಆಯ್ತಾ, ಸದ್ಯ ಹೆಂಗೋ ಬಸ್ ಸಿಕ್ಕಾಯ್ತಲ್ಲ. ಹ್ಞೂ ಸರಿ ಬರ್ರಿ, ಊಟ ಮಾಡಿ ಬರ್ರಿ, ನೀವು ಒತ್ತಾಯ್ತಿನ್ನೇನು. ನೀನು ಮಾವ ಕೂತ್ಕೊಂಡು ಊಟ ಮಾಡಿ ಬರ್ರಿ, ಊಟ ಹಾಕ್ಕೊಡ್ತೀನಿ ಬರ್ರಿ.
ಎಲ್ಲ ಸರೋಜಮ್ಮ, ಹುಡುಗಿ ಬರಲಿ, ಒಟ್ಟಿಗೆ ಊಟ ಮಾಡಿದ್ರೆ ಆಗುತ್ತೆ, ಈಗ ಬೇಡ. ಆ ಹುಡ್ಗನ್ ಕೂರಿಸ್ಕೊಂಡು ಆ ಸಣ್ಣವನಿಗೆ ಕೂರಿಸ್ಕೊಂಡು ನೀನು ಊಟ ಮಾಡುವಾಗಮ್ಮ, ಒತ್ತಾಯ್ತು, ಊಟ ಮಾಡಿಸುವಾಗು.
ಸರ್ಕಣತೆ ಆಯಿತು, ನಾನೇನು ಊಟ ಮಾಡಲ್ಲ. ಅಕ್ಕ ಬಂದಾಗ ಒಂದೇ ಸಲ ಊಟ ಮಾಡಿದ್ರೆ ಆಗುತ್ತೆ ಎಲ್ಲರೂ. ಈ ಹುಡುಗಂಗೆ ಊಟ ಮಾಡಿಸ್ತೀನಿ. ಹ್ಞೂ, ಬರ್ಲ ಪಾಪ, ಊಟ ಮಾಡಿ ಬಾರೋ, ಒತ್ತಾಯ್ತು, ಬಾ ಊಟ ಮಾಡಿ ಬಾ.
ಅಜ್ಜಿ ಅಜ್ಜಿ, ಅತ್ತೆ ನನಗೆ ಏನು ತಗೊಂಬರ್ತೈತೆ ತಿನ್ನಕ್ಕಂತ ಕೇಳಲಿಲ್ವಾ ನೀನು? ಹಾಂ, ಸುಮ್ಮನೆ ಫೋನಲ್ಲಿ ಎಲ್ಲಿದೆ ಅಂತ ಕೇಳಿದೆ ಅಲ್ವಲ್ಲ ಪಾಪ ಸುನಿಲ. ನಿಮ್ಮ ಅತ್ತೆ ಬಂದರೆ ಹಂಗೆ ಬರಿಗೈಯಲ್ಲಿ ಬರುತ್ತೇನೋ, ನಿನ್ಗೇನು ತಗೊಂಬರ್ದಲೆ? ಸುಮ್ಮನಿರು, ತಗೊಂಬರುತ್ತೆ ಏನಾದ್ರೂ. ಹಂಗೆಲ್ಲ ಕೇಳಬಾರ್ದು ಕಣೋ, ನಿಂಗೆ ಗೊತ್ತಾಗಲ್ಲ ಕಳೆ ಪಾಪ. ಹಾಂ, ಹೋಗು ಊಟ ಮಾಡು ಹೋಗು.
ಸರ್ಕಣೆ ಆಯಿತು, ನಾನೊಂದು ಗಳಿಗೆ ಹೋಗ್ಬಿಟ್ಟು ಹಸುಗೆ ಮೇವು ಹಾಕಿ ಬರ್ತೀನಿ. ಆ ಹುಡುಗಿ ಬಂದಾಗ ಕರಿ, ಹೊಟ್ಟೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ಹಾಂ, ಸರಿನಾ?
ಅಗಳ ಅತ್ತೆ ಬಂತು, ಅತ್ತೆ ಬಂತು, ಅತ್ತೆ ಈಗ ಬಂದೇನತ್ತೆ, ಬಾ ಅಮ್ಮನ್ ಕರಿತೀನಿ. ಅಮ್ಮ ಅಮ್ಮ ಅತ್ತೆ ಬಂತು ಬಾರಮ್ಮ ಹೊರಿಕೆ. ಪಾಪ ಸುನಿಲ, ಎಷ್ಟು ದಿವಸ ಆಯ್ತು ನಿನ್ನ ನೋಡಿ, ಇಷ್ಟುದ್ದ ಆಗ್ಬಿಟ್ಟಿಯ, ಚೆನ್ನಾಗಿದ್ದೀಯನ? ಅಜ್ಜಿ ಅಮ್ಮ ಎಲ್ಲೋದ್ರು? ಹಾ, ಕೂಗ ಅಮ್ಮಂಗೆ. ಅತ್ತೆ ಅತ್ತೆ ಮತ್ತೆ ಅಜ್ಜಿನೂ ತಾತ ಇಬ್ರು ಹಸ್ಗಳಿಗೆ ಮೇವಾಗ್ ಬರಕ್ ಹೋಗಿದ್ದಾರೆ. ತಡಿ ಅಮ್ಮಂಗ್ ಕೂಗ್ತೀನಿ ತಡಿ. ಅಮ್ಮ ಬಾರಮ್ಮ ಹೊರಿಕೆ, ಅತ್ತೆ ಬಂತು.
ಅಕ್ಕ ಚೆನ್ನಾಗಿದೆಯೇನಕ್ಕ? ಯಾಕಕ್ಕ ಈಟೊತ್ತಾಯ್ತು? ಈ ಒಬ್ಳೆ ಬರ್ತಿದೀಯಾ, ಎಲ್ಲ ಅಣ್ಣ ಬರ್ಲಿಲ್ವಾ?
ಇಲ್ಲ ಕಣಮ್ಮ ಸರೋಜಮ್ಮ, ಇಬ್ರು ಬರೋಣ ಅಂತಾನೆ ಹೊರಟಿದ್ದು. ಅವರಿಗೆ ಇವತ್ತು ಆಫೀಸಲ್ಲಿ ಏನೋ ವರ್ಕ್ ಇದೆ, ಮೀಟಿಂಗ್ ಇದೆ ಅಂತ ಹೇಳಿರು. ಹಂಗಾಗಿ ಅವರು ನಾನು ನಾಳೆ ಬರ್ತೀನಿ ಕಣೆ, ನೀನು ಹೋಗಿ ಇವತ್ತು ಅಂತ ಹೇಳಿರು. ಅದಕ್ಕೆ ನಾನು ಒಬ್ಳೆ ಬಂದೆ ಕಣಮ್ಮ. ಹಾಂ, ಎಲ್ಲಿ ಅಮ್ಮಯ್ಯ ಅಪ್ಪಯ್ಯ ಎಲ್ಲಮ್ಮ ಕಾಣ್ತಿಲ್ಲ? ಅಣ್ಣ ಎಲ್ಲೋದ? ಅಣ್ಣನೂ ಇಲ್ಲ.
ಮಾವ ಅತ್ತೆ ಇಬ್ರು ಹಸುಗಳಿಗೆ ಮೇವಾಕ್ ಬರಕ್ ಹೋಗಿದ್ದಾರೆ. ಇವರು ತೋಟದ ಹತ್ರ ಹೋಗಿದ್ದಾರೆ. ತೋಟದ ಹತ್ರ ಹೋಗಿ ಏನೋ ಟೊಮೆಟೊ ಸಸಿಗೇನೋ ನೀರು ಬಿಡ್ಬೇಕಂತ ಹೇಳ್ತಿದ್ರು, ಇನ್ನೇನು ಬಿಟ್ಟು ಬರ್ತಾರೆ. ಬಾರಕ್ಕ ಕೂತ್ಕ ಬಾ, ನೀರು ತಗೊಂಬರ್ತೀನಿ, ಕೂಕ ಬಾರಕ್ಕ.
ಅಲ್ ಕಣಮ್ಮ ಲಕ್ಷ್ಮಮ್ಮ, ಇಷ್ಟೊತ್ತು ಮಾಡ್ಕೊಂಬರೋದೇನಮ್ಮ ನೀನು? ಹಾಂ, ಬೇಗ ಬರೋದಲ್ವಾ? ಅಲ್ಲೇ 10 ಗಂಟೆಗೆನೆ ಊರಿಂದ ಹೊಲ್ಟಿನಂತ ಹೇಳ್ಬಿಟ್ಟು ಇಷ್ಟೊತ್ತಾದ್ರೂ ಬರ್ದಂಗಿದ್ದಾಗ ನಮ್ಗೆ ಹೆದರಿಕೆ ಆಗುತ್ತಾ ಆಗಲ್ಲ? ಹಾಂ, ಒಂದು ಫೋನ್ ಮಾಡಿ ಹೇಳ್ಬಿಡ್ಬೇಕಲ್ವಾ ನೀನು?
ಹಂಗಲ್ ಕಣಮ್ಮ, ನಾನು ಸಲ ಸಲ ಹೊಲ್ಟಂಗೆನೆ ಹೊಲ್ಟಿದ್ದೆ. ಏನು ಮಾಡ್ತೀಯ, ಎಲ್ಲರೂ ಹಬ್ಬಕ್ಕೆ ಬರೋರೆ ಜನಗಳು, ಬಸ್ಸೆಲ್ಲ ಫುಲ್ ರಶ್ ಆಗಿತ್ತು ಇವತ್ತು, ಹಂಗಾಗಿ ಬರಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು ಅಷ್ಟೇನೆ. ಈಗೇನು ಬಂದೆ ಅಲ್ವಾ, ಸುಮ್ಮನಿರು, ಆರಾಮಾಗಿರು ನೀನು, ತಲೆ ಯಾಕೆ ಕೆಡಿಸ್ಕೊಂತೀಯ?
ಕಣಮ್ಮ, ನಿಮ್ಮ ಅಪ್ಪ ಬರ್ಲಿಲ್ವಾ? ಯಾಕೆ ಬರ್ಲಿಲ್ಲ ಅವರು? ಒಬ್ಳೆ ಬಂದಿಯಲ್ಲಮ್ಮ?
ಕಣಮ್ಮ, ಅವರಿಗೆ ಆಫೀಸಲ್ಲೇನೋ ವರ್ಕ್ ಇದೆ ಅಂತ ಹೇಳಿರು, ನಾಳೆ ಬರ್ತಾರವರು. ಇಲ್ಲಾಂದ್ರೆ ಇಬ್ರು ಕಾರಲ್ಲೇನೆ ಬರ್ತಿದ್ದು ನಾವು, ಬಸ್ಸಿಗೆ ಬರೋ ಏನು ಅವಶ್ಯಕತೆ ಇರ್ತಿರಿಲ್ಲ. ಏನು ಮಾಡ್ತೀಯ, ಅವರಿಗೆ ವರ್ಕ್ ಬ್ಯುಸಿ, ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ನಾಳೆ ಬರ್ತೀನಿ, ಲೇಟ್ ಆದರೆ ಇವತ್ತು ಸಂಜೆನೇ ಬರ್ತೀನಿ, ಇಲ್ಲಾಂದರೆ ನಾಳೆ ಬರ್ತೀನಂತ ಹೇಳಿರು. ನೀನು ಹೋಗಮ್ಮ, ನಿಮ್ಮ ಅಮ್ಮಾರೆಲ್ಲ ಬೇಜಾರು ಮಾಡ್ಕೊಳ್ತಾರಂತ ನನಗೆ ಕಳಿಸಿರು, ನಾನು ಅದಕ್ಕೆ ಬಂದೆ ಕಣಮ್ಮ. ನಡಿ ಈಗ, ಈಗ ಆಯ್ತಲ್ಲ, ಬರ್ತಾರೆ ನಡಿ ಈಗ, ನೀನು ಯಾಕೆ ತಲೆ ಕೆಡಿಸ್ಕೊಳ್ತೀಯ?
ಲಕ್ಷ್ಮಮ್ಮ, ಏನಮ್ಮ ಚೆನ್ನಾಗಿದೀಯಾ?
ಅಪ್ಪಯ್ಯ, ಹ್ಞೂ ಕಣಪ್ಪ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದೀಯಾ? ಹಾಂ, ಯಾಕೆ ಹಿಂಗಾಗಿಯಾ? ಹಾಂ, ಯಾಕೆ ಹುಷಾರಿಲ್ವೇನಪ್ಪ? ಶುಗರ್ ಮಾತ್ರೆ ತಗೊಳ್ತಿದ್ಯಾ ತಾನೇ ನೀನು ದಿನಾನೂ? ಹಾಂ, ಅಯ್ಯ, ನಿಮ್ಮ ಅಪ್ಪಂದೇನು ಹೇಳ್ತೀಯ ಹೇಳಮ್ಮ ಮ್ಯಾಕೆ. ಮಾತ್ರೆ ಎಲ್ಲಿ ನುಂಗ್ತಾರೆ? ಆ ಹುಡುಗಿ ಹಂಗೋ ನೆನ್ಪು ಮಾಡಿ ಡೈಲಿ ನುಂಗಿಸ್ತಾಳಂತ ಸರಿ ಆಗೈತೆ. ಇಲ್ಲಾಂದ್ರೆ ನಿಮ್ಮ ಅಪ್ಪಯ್ಯ ಎಲ್ಲಿ ಮರ್ತು ಕೂತ್ಕೊಂಡ್ಬಿಡುತ್ತೆ ಕಣಮ್ಮ. ಆ ಹುಡುಗಿ ಹೆಂಗೋ ನುಂಗಿಸ್ತಿರೋದಕ್ಕೆ ಸರಿ ಆಗ್ತೈತೆ. ಒಂದು ಕ್ಷಣನೂ ದಿವಸಕ್ಕೆ 2-3 ಕಟ್ಟು ಬೀಡಿ ಸೇದುತ್ತೆ. ಹಾಂ, ಏನಾಗ್ಬೇಡ, ಎಷ್ಟು ಬಡ್ಕೊಂಡ್ರು ಅಷ್ಟೇನೆ, ಬೀಡಿ ಸೇದೋದು ಕೆಮ್ಮದು, ಬೀಡಿ ಸೇದೋದು ಕೆಮ್ಮದು. ನನಗೆ ಹೇಳಿ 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 ಸಾಕಾಗ್ಬಿಟ್ಟೈತೆ ಕಣಮ್ಮ. ಹೇಳು, ನೀನೊಂಚೂರಾರ ಮಕ್ಕೋಗ್ದು ಹೋಗು.
ಅಯ್ಯ ಅಯ್ಯ ಅಯ್ಯ, ಸಾಕ್ ಬಿಡೆ. ಆ ಹುಡುಗಿ ಮುಂದೆನೂ ಸುಮ್ಮನಿರಲ್ವಲ್ಲ ನೀನು. ನಿನ್ನ ಬಾಯಿ ಒಂದು ಕ್ಷಣನೂ ಸುಮ್ಮನಿರಲ್ಲ ನೋಡು ನಿಂದು.
ಸರ್ಕಣಕ್ಕ ಆಯ್ತಪ್ಪ, ಕೈ ಕಾಲು ಮಕ ತೊಕ್ಕ ಬಾರಕ್ಕ, ಒತ್ತಾಯ್ತು, ಊಟ ಮಾಡಿ ಬಾರಕ್ಕ. ಬೆಳಿಗ್ಗೆ ತಿಂಡಿ ತಿಂದು ಬಂದಿದ್ದನ್ಸುತ್ತೆ, ಬಾ, ಒತ್ತಾಯ್ತು ಬಾ. ಮಾವನೂ ಅತ್ತೆನೂ ನೀನು ಬರಲಿ ಅಂತ ಕಾಯ್ತಿದ್ರು, ಅವರು ಊಟ ಮಾಡಿಲ್ಲ. ಒಟ್ಟಿಗೆ ಊಟ ಮಾಡಿದ್ರೆ ಆಗೋದು ಬಾರಕ್ಕ, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಮ್ ಬರ್ರಿ, ಒತ್ತಾಯ್ತು ಬರ್ರಿ.
ಏ ಅಮಣಿ, ಸರೋಜಮ್ಮ, ನಾನು ಕೋಳಿ ಅಂಗಡಿ ಹತ್ರ ಹೋಗಿ ಬರ್ತೀನಿ. ಹೋಗಿ ಬಂದು ಅದಾದ್ಮೇಲೆ ಊಟ ಮಾಡ್ತೀನಿ. ಒತ್ತಾಗ್ಬಿಡುತ್ತೆ ನೋಡು, ಚೆನ್ನಾಗಿರೋ ಕೋಳಿ ಸಿಗಲ್ಲ ಮತ್ತೆ. ಹಾಂ, ಚೆನ್ನಾಗಿರೋ ಕೋಳಿ ಬೇಕಂದ್ರೆ, ತೂಕದಾಗಿರೋ ಕೋಳಿ ಬೇಕಂದ್ರೆ ಈಗಲೇ ಹೋದ್ರೇನೆ ಸರಿ. ಹೋಗಿ ಬರ್ತೀನಿ. ಯಾವ ಕೋಳಿ ಬೇಕು ಹೇಳಮ್ಮ? ಏನು ಮಾಡ್ತೀಯಾ? ಏನು ಸಾಂಬಾರು ಮಾಡ್ತೀಯಾ ಇಲ್ಲ ಬೇರೆ ಏನಾರು ಮಾಡ್ತೀಯಾ ನಮ್ಮ ಅದ್ರ ಜೊತೆ?
ಮಾವ, ಬರೀ ಸಾಂಬಾರೇನು ಬೇಡ, ಬೈಲರ್ ಕೋಳಿನೂ ತಗೊಂಬಾರ ಮಾವ. ಅಕ್ಕನೂ ಬಂದೈತೆ, ಬರೀ ಸಾಂಬಾರು ಏನು ಮಾಡೋದು, ಬೇರೆದೇನಾರ ಮಾಡೋಣಂತೆ ತಗೊಂಬ. ಬಿರಿಯಾನಿನೋ ಇಲ್ಲ ಕಬಾಬ್ ಏನಾರ ಮಾಡಿಸಿದ್ರೆ ಆಗುತ್ತೆ, ಅಕ್ಕ ಭಾಳ ಚೆನ್ನಾಗಿ ಮಾಡುತ್ತೆ. ಅಪ್ಪ, ಏನು ಬೇಡ ಸುಮ್ಮನಿರೀಗ. ನಾವು ದಿನಾನು ತಿಂತಿರ್ತೀವಿ, ಅಲ್ಲಿ ಹೋಟೆಲಲ್ಲೆಲ್ಲ ಹೋಗೋದು ಇಲ್ಲ ಮನೆಯಲ್ಲೋ ಮಾಡ್ಕೊಂಡು ತಿಂತಾನೆ ಇರ್ತೀವಿ ಯಾವಾಗ್ಲೂ. ನನಗೇನು ಕಮ್ಮಿ ಆಗಿಲ್ಲ, ಈಗ ಬೇಡ ಸುಮ್ಮನಿರು. ಯಾ ಹಂಗಲ್ ಕಣಮ್ಮ ಲಕ್ಷ್ಮಮ್ಮ, ಬಂದಿರೋದು ನೀನು ಅಪರೂಪಕ್ಕೆ ಬರ್ತೀಯಾ, ತರಕಾರಿ ಬೇಳೆ ಸಾಂಬಾರು ತಿನ್ಕೊಂಡು ಹೋಗ್ತೀಯ, ಸುಮ್ಮನಿರು ನೀನು. ನಿಂಗೆ ಗೊತ್ತಾಗಲ್ಲ ಸುಮ್ಮನಿರಮ್ಮ, ನಾವು ತಗೊಂಬಂದು ಮಾಡ್ಕೊಡ್ತೀವಿ ತಿನ್ನುವಂತೆ, ಸುಮ್ಮನಿರು, ನಿಂಗೆ ಗೊತ್ತಾಗಲ್ಲ.
ಹ್ಞೂ ಸರಿ ಕಣೆ, ನಾನು ಹೋಗಿ ಬರ್ತೀನಿ. ಅದೇನು ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿರು. ಸರೋಜಮ್ಮ, ನೀವೆಲ್ಲ ಕೂತ್ಕೊಂಡು ರೆಡಿ ಮಾಡ್ಕೊಂತೀರಿ, ನಾನು ಬರ್ತೀನಿ, ಹೋಗಿ ಬರ್ತೀನಿ, ಒತ್ತಾಗುತ್ತೆ.
ತಾತ, ಮತ್ತೆ ನಾನು ಬರ್ತೀನಿ ನಡಿ ತಾತ ನಿನ್ ಜೊತೆ, ನನಗೂ ಕರ್ಕೊಂಡು ಹೋಗು.
ಏಯ್ ಲೇ ಪಾಪ, ನೀನು ಊಟ ಮಾಡಿಲ್ಲ ಏನಿಲ್ಲ, ಕೂತ್ಕೊಳ್ಳೋ ಸುಮ್ಮನೆ. ಅತ್ತೆ ಜೊತೆ ಕೂತ್ಕೊಂಡು ಊಟ ಮಾಡು. ನಾನು ಹೋಗಿ ಕಟ್ ಮಾಡಿಸ್ಕೊಂಬರ್ತೀನಿ.
ಇಲ್ಲ ಕಣ್ ಹೋಗು, ನಾನು ಬರ್ತೀನಿ ಅಷ್ಟೇ, ನಾನು ಕರ್ಕೊಂಡು ಹೋಗಿ ಈಗ ನಾನು ಬರ್ತೀನಿ ಜೊತೆಗೆ, ಆಮೇಲೆ ಬಂದು ಊಟ ಮಾಡ್ತೀನಿ ನಾನು ನಿನ್ನ ಜೊತೆನೇ, ನಾನು ಕರ್ಕೊಂಡು ಹೋಗು.
ಅಯ್ಯೋ ಬಾರಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ, ನೀನು ಯಾರ ಮಾತು ಕೇಳ್ತೀಯ ನೀನು, ಬಾ.
ಓ ರಂಗಜ್ನವರು ಬರಬೇಕು, ಏನು ಅಪರೂಪ ಆಗ್ಬಿಟ್ರಿ ಅಂಗಡಿ ಕಡೆ? ಹಾಂ.
ಏಯ್ ಗಂಗಣ್ಣ, ಏನು ಅಪರೂಪ ಅಂತಿದ್ಯಾ? ಹಾಂ, ಇವತ್ತೇನು ನಿಮ್ಮ ಅಂಗಡಿ ಹತ್ರ ಬರ್ತಿರೋದು ನಾನು? ಅಲ್ಲೇ ವಾರ ವಾರ ಬಂದು ತಗೊಂಡು ಹೋಗ್ತೀನಿ, ಹೋದ ವಾರ ಅಂದರೆ ಮೀನು ತಗೊಂಡಿದ್ದು ಬಂದಿರಲ್ಲಪ್ಪ, ಅದಕ್ಕೇನೆ ಅಪರೂಪ ಅಂತೀಯಲ್ಲೋ. ಹಾಂ, ಪರವಾಗಿಲ್ಲ ಕಣ ನೀನು.
ಅಯ್ಯೋ ರಂಗಜ್ಜ, ನಾನು ಹಂಗಲ್ಲ ನಿಮಗೆ ಹೇಳ್ತಿರೋದು. ಬನ್ನಿ, ಸುಮ್ಮನೆ ಏನೋ ಆಡು ಭಾಷೆ ಇಲ್ಲಂಗಂತ ಹೇಳದ್ನಪ್ಪ ಮಾತಾಡ್ಬೇಕಾದ್ರೆ, ಅದಕ್ಕೇನೆ ಕೋಪ ಮಾಡ್ಕೊಳ್ತೀಯಲ್ಲ. ಬಾ, ಏನು ಬೇಕು ಬಾ, ಯಾವ ಕೋಳಿ ಬೇಕು? ಬೈಲರ್ ಬೇಕಾ, ಫಾರಂ ಬೇಕಾ? ಏನಿಲ್ಲ ಕಳ್ಳಪ್ಪ, 1-2 ಕೆಜಿ ಬೈಲರ್ ಕೊಡು, ಇನ್ನೊಂದು 3 ಕೆಜಿ ಫಾರಂ ಹಾಕ್ಲಾ, ಚೆನ್ನಾಗಿರವು. ಫಾರಂ ಹೆಂಗಿದಾವೋ ಕೋಳಿ? ಹಾಂ, 1-2 ಕೆಜಿ ಮೇಲಿರೋ ಹಾಕು ನೋಡಿ, ಫಾರಂ ಕೋಳಿ ಚೆನ್ನಾಗಿರ್ತವೆ. ಅಯ್ಯೋ ರಂಗಜ್ಜ, ಬೈಲರ್ ಕೋಳಿ ಬೇಕಾದರೆ 3 ಕೆಜಿ ಮೇಲಿದಾವೆ, ಕೊಡ್ತೀನಿ ಬೇಕಾದರೆ. ಫಾರಂ ಕೋಳಿ ಅಂತೂ ಎಲ್ಲದೂ 1.5 ಕೆಜಿ, 1,500, 1,600 ಅಷ್ಟೇ ಬರ್ತಿರೋದು. ನೀವು ಹೊತ್ತಿನ ಮುಂಚೆ ಬಂದಿದ್ರೆ ಸಿಕ್ತಿತ್ತು. ಎಲ್ಲ ಖಾಲಿ ಆಗೋಯ್ತು, ಈಗ ಇರೋವು ಇಷ್ಟೇನೆ. ಎಲ್ಲ ಫಾರಂ ಕೋಳಿಗಳು ಬರೀ 1,500, 1,400 ಬರ್ತವೆ. 2 ಕೋಳಿ ಹಾಕ್ತೀನಿ ಫಾರಮು. ಬೈಲರ್ ಬೇಕಾದರೆ 3 ಕೆಜಿದು ಒಂದೇ ಒಂದು ಹಾಕ್ತೀನಿ ನೋಡು. ಬೇಕಾ? ಹಾಕನೇನು ನೋಡು. ಅಲ್ಕಳ್ಳಪ್ಪ, ನಾನು ಚೆನ್ನಾಗಿರೋವೆ ತಗೊಳಕ್ ಬಂದೆ, ನೋಡಿದ್ರೆ ಅಲ್ಲೇ ಖಾಲಿ ಆಗೈತೆ ಅಂತಿದೆಯಲ್ಲ. ಹಾಂ, ಚೆನ್ನಾಗಿರೋವು ಯಾವ್ದಾರ ನೋಡಿ ಚೆನ್ನಾಗಿ ಹಾಕಪ್ಪ. ಅಪರೂಪಕ್ಕೆ ನಮ್ಮ ಹುಡುಗಿ ಬಂದೈತೆ, ಮತ್ತು ಸಾಂಬಾರು ಚೆನ್ನಾಗಿ ಆಗ್ಬೇಕು ನೋಡಿ, ಈಗಲೇ ಹೇಳ್ತಿದ್ದೀನಿ. ಹಾಂ, ಚೆನ್ನಾಗಿರೋ ಹಾಕು. ಹೆಂಗೋ ರೇಟ್ ಹೆಂಗಪ್ಪ? ಫಾರಂ ಕೋಳಿ ಹೆಂಗೆ, ಬೈಲರ್ ಕೋಳಿ ಹೆಂಗೆ ರೇಟು? ಹಾಂ ನೋಡಿ ಅಜ್ಜ, ಫಾರಂ ಕೋಳಿ 140 ರೂಪಾಯಿ ಕೆಜಿ, ಬೈಲರ್ ಕೋಳಿ 150 ರೂಪಾಯಿ ಕೆಜಿ ಇದೆ. ಬನ್ನಿ, ನಿಮ್ಗೆ ಹಾಕ್ಕೊಡ್ತೀನಿ ಬಾರಜ್ಜ ನೋಡಿ. ಅಲ್ವಲ್ಲ ಗಂಗಣ್ಣ, ಓ ನೀನೇನು ಚಕ್ಕಂದಾಡ್ತೀಯೇನೋ ನೀನು? ಸಲ ಸಲ ಬಂದಾಗ ಜಾಸ್ತಿನೇ ಹೇಳ್ತಿರ್ತೀಯಲ್ಲೋ. ಹೋದ್ಸಲಿ 130 ರೂಪಾಯಿ ಹಂಗೆ ಕೆಜಿ ಹಂಗೆ ಕೊಟ್ಟು ಆ ಫಾರಂ ಕೋಳಿ ಅಲ್ಲೇ 10 ರೂಪಾಯಿ ಜಾಸ್ತಿ ಮಾಡಿಯಾ? ಹಾಂ, ಏನು ನಿನ್ನ ಅಂಗಡಿ ಬರಬೇಕಾ ಬರಬಾರ್ದು ನಾವು? ಅಯ್ಯೋ ರಂಗಜ್ಜ, ನೀವು ಹಂಗೆ ತಿಳ್ಕೊಬೇಡ ನೀನು. ನೋಡಿ, ಹಿಂಗೆ ತಿಳ್ಕೊಂಡ್ರೇನೆ ನಾನು ಯಾವತ್ತಾದರೂ ನಿಮಗೆ ಹೆಚ್ಚು ಕಮ್ಮಿ ರೇಟ್ ಹಾಕಿದ್ದೀನ? ಹಾಂ, ಎಲ್ಲರಿಗಿಂತ 5-5 ರೂಪಾಯಿ 10 ರೂಪಾಯಿ ಕಡಿಮೆನೇ ಹಾಕ್ಕೊಡೋದು. ರೇಟ್ ಜಾಸ್ತಿ ಆಗಿದೆ, ಸ್ಟಾಕ್ ಬರ್ತಿಲ್ಲ, ಹಂಗಾಗಿ ಹಿಂಗಾಗಿದೆ ರೇಟ್ ಅಷ್ಟೇನೆ. ಹೆಚ್ಚು ಕಮ್ಮಿ ಆಗ್ತಿರುತ್ತೆ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಬಾ, ನೋಡಿ ಹೆಚ್ಚು ಕಮ್ಮಿ ಹಾಕ್ಕೊಡ್ತೀನಿ ಬಾ. ಕ್ಲೀನಿಂಗ್ ಚಾರ್ಜ್ ಏನು ತಗೊಳಲ್ಲ ನಿನ್ನ ಹತ್ರ, ನೋಡಿ ಹಾಕ್ಕೊಡ್ತೀನಿ ತಡಿ. ಹಾಂ ಸರ್ಕಣಪ್ಪ, ಆಯಿತು, ಒತ್ತಾಗುತ್ತೆ. ಕರೆಂಟ್ ಹೋದರೆ ಮತ್ತೆ ಖಾರ ರುಬ್ಕೊಳಕ್ಕೆಲ್ಲ ಟೈಮ್ ಆಗುತ್ತೆ ಕಳ್ಳೆ. ಒಂದು ಸ್ವಲ್ಪ ಬೇಗ ಕಟ್ ಮಾಡಿಕೊಡಪ್ಪ ನೀನು. ಹಾಂ, ಪೀಸ್ಗಳೆಲ್ಲ ಮೀಡಿಯಮ್ ಇರಲಿ ಕಣೋ. ಅದೆಂಥದ್ದು ಬಾಯ್ಲರ್ ಕೋಳಿದು ಕಬಾಬು ಮತ್ತು ಬಿರಿಯಾನಿ ಮಾಡ್ತಾರಂತೆ ನೋಡಿ, ಪೀಸ್ ಮಾಡು ಮತ್ತೆ. ಹಾಂ, ನಮ್ಮ ಹುಡುಗಿ ಬೈಯತ್ ಮತ್ತೆ ಹೆಂಗ? ಹ್ಞೂ ಸರಿ ಕಣಜ, ಆಯಿತು. ಕ್ಲೀನ್ ಮಾಡಿಕೊಟ್ಟು ಹೋಗ್ತೀನಿ. ಏನಾರ ಕೆಲಸ ಗಿಲ್ಸ ಇದ್ರೆ ಹೋಗಿ ಮಾಡ್ಕೊಂಬ ಹೋಗು. ಕ್ಲೀನ್ ಮಾಡ್ತಿರ್ತೀನಿ. ಒಳ್ಳೆ ಪಾಪ, ಕ್ಲೀನ್ ಮಾಡ್ತಿರು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಖಾಲಿ ಆಗೈತಂತೆ, ಹೋಗಿ ತಗೊಂಬರ್ತೀನಿ. ಹಾಂ, ಕ್ಲೀನ್ ಮಾಡ್ತಿರ್ತಿರು, ಬೇಗ ಹೊತ್ತಾಗುತ್ತೆ, ಬೇಗ ಮಾಡಿಬಿಡ್ಬೇಕು ನೋಡಿ, ಈಗಲೇ ಹೇಳ್ತಿದ್ದೀನಿ. ಹ್ಞೂ ಸರಿ ಸರಿ ಅಜ್ಜ, ಆಯಿತು, ಹೋಗಿ ಬನ್ನಿ ಬೇಗ.
ಎಲೆ ಎಲೆ ಎಲೆ, ಏನ್ಲೇ ರಂಗಪ್ಪ, ಏನೋ ಜೋರಾಗಿ ತಗೊಂಡು ಹೋಗ್ತಿದ್ಯವು? ಹಾಂ, ಅಜ್ಜನೂ ಮೊಮ್ಮಗನೂ ಏನೇನೋ ಜೋರಾಗಿ ತಗೊಂಡು ಹೋಗ್ತಿದ್ದೀರಲ್ರಪ್ಪ ಕವರಲ್ಲೆಲ್ಲವು. ಹಾಂ, ಏನು ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ತಿದ್ಯೇನೋ? ಕೋಳಿ ಸಾರು ಮಾಡಿಸ್ತಿದ್ಯಾ? ಹಾಂ.
ಲೇ ಶಂಕರಪ್ಪ, ಉಕ್ಕಳ್ಳಿ, ಇವತ್ತು ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ತಿದ್ದೀನಿ. ನಮ್ಮ ಹುಡುಗಿ ಬಂದಿತ್ತು ಕಣೋ, ಅದಕ್ಕೆ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ತಿದ್ದೀನಿ.
ಓಹೋ, ಹುಡುಗಿ ಬಂದಾಳನ್ನಪ್ಪ. ಏನು ಲಕ್ಷ್ಮಮ್ಮ ಏನೋ? ಹಾಂ, ಏನು ಅಪರೂಪಕ್ಕೆ ಬಂದ್ಬಿಟ್ಟಾರಲ್ಲ, ಏನು ಸಮಾಚಾರ?
ಎಲ್ಲ ಯಾತ್ಕೂ ಅಲ್ಲ ಕಣೋ ಶಂಕರಪ್ಪ, ಭಾಳ ದಿವಸ ಆಗಿತ್ತಲ್ಲ, ಅಲ್ಲ 5-6 ತಿಂಗಳಾಗಿತ್ತು ಊರ ಕಡೆ ಬಂದು. ಅದಕ್ಕೆ ಈಗ ಹಬ್ಬ ಬೇರೆ ಅಲ್ವೇನ, ಅದಕ್ಕೆ ಹಬ್ಬನೂ ಇಲ್ಲೇ ಮುಗಿಸ್ಕೊಂಡು ಹೋಗುವಂತೆ ಬಾರಮ್ಮ ಅಂತ ನಮ್ಮ ಅಮ್ಮ ಫೋನ್ ಮಾಡಿತ್ತು, ನಮ್ಮ ಅಜ್ಜಿ. ಅದಕ್ಕೆ ಬಂದಾಳೆ. ಹುಡುಗ ನಾಳೆ ಬರ್ತಾನಂತೆ, ಏನೋ ಆಫೀಸಲ್ಲೇನೋ ರಜೆ ಕೊಟ್ಟಿರಲ್ವಂತೆ, ನಾಳೆ ಕೊಡ್ತಾರಂತೆ, ನಾಳೆ ಬರ್ತೀನಂತ ಹೇಳಿದ್ದಾರೆ. ಅದಕ್ಕೆ ಹುಡುಗಿ ಬಂದಿದ್ಲಲ್ಲ, ಅದಕ್ಕೆ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ತಿದ್ದೀನಿ.
ಹ್ಞೂ ಸರ್ಕಣಪ್ಪ, ಆಯಿತು. ಹಂಗಾರೆ ಜೋರಾಗಿ ಕೋಳಿ ಬಾಡ ಊಟ ಮಾಡ್ತಿದ್ದೀರಿ ಇವತ್ತು. ಹ್ಞೂ ಸರಿ ಸರಿ ಸರಿ, ಆಯಿತು. ಹೋಗ್ರಿ, ಊಟ ಮಾಡಿ ಹೋಗ್ರಿ, ಮಾಡಿಸ್ಕೊಂಡು ತಿನ್ನೋಗ್ರಿ. ಒಳ್ಳೆ ಗೂಡ್ರಿಗೂ ಚಳಿಗೂ ಭಾಳ ಚೆನ್ನಾಗಿರುತ್ತೆ. ಹಾಂ.
ಬಾರ್ಲಾ, ಎಲ್ಲಿ ಹೋಗ್ತೀಯ? ಬಾ, ಮಂತ ಬಂದು ಹೋಗುವಂತೆ ಬಾ, ಹುಡುಗಿ ಮಾತಾಡ್ಸ್ಕೊಂಡು ಹೋಗುವಂತೆ. ಹಾಂ, ನೀನು ಊಟ ಮಾಡ್ಕೊಂಡು ಹೋಗುವಂತೆ ಬಾರೋ.
ಇಲ್ಲ ಕಣೋ ರಂಗಪ್ಪ, ನನಗೆ ತೋಟ ತಾವು ಕೆಲಸ ಐತೆ ಒಂಚೂರು. ತೋಟ ತಾವ ಮೋಟ್ರೆಲ್ಲ ಆಫ್ ಮಾಡಿ ಬರಬೇಕು. ಮೋಟ್ರೆಲ್ಲ ಆಫ್ ಮಾಡಿ ಬಂದು ಅತ್ಲಾಗಿಂದ ಬರಬೇಕಾದ್ರೆ ಹೊತ್ತಾಗಿಲ್ಲ ಅಂದರೆ ಬೇಕಾದರೆ ಟೈಮ್ ಇದ್ದರೆ ನಾನು ಬರ್ತೀನಿ. ಬಂದು ಲಕ್ಷ್ಮಮ್ಮ ಮಾತಾಡ್ಸಿ, ಭಾಳ ದಿವಸ ಆಯಿತು, ಮಾತಾಡ್ಸ್ಕೊಂಡು ಹೋಗ್ತೀನಿ. ನೀನು ಹೋಗು, ಟೈಮ್ ಆಗುತ್ತೆ ಹೋಗು.
ತಾತ ಬಾ, ಈ ಶಂಕರಾಜಂಗೆ ಎಷ್ಟಂತ ಮಾತಾಡ್ಸಿರೋನು ಅಷ್ಟೇನೆ, ಎಷ್ಟಂತ ಮಾತಾಡ್ಸ್ಕೊಂಡು ನಿನ್ಕೊಳ್ತೀಯ? ಅಲ್ಲಿ ಖಾರ ರುಬ್ಬಕ್ಕೆ ಅಮ್ಮಯ್ಯ ಟೈಮ್ ಆಗುತ್ತಂತ ಹೇಳ್ತೈತೆ, ಕರೆಂಟ್ ಹೋದ್ರೆ ಮತ್ತೆ ಏನಿಲ್ಲ, ಮತ್ತೆ ಬಾ ಒತ್ತಾಗುತ್ತೆ.
ಎಲೆ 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 ನೋಡ್ದೆ ನಾವು ಈ ಚೋಟ್ ಮೆಣ್ಸಿನ್ಕಾಯಿ ನಾವು. ಹ್ಞೂ ಸರಿ ಕಣ್ರಪ್ಪ, ಆಯಿತು ಹೋಗ್ರಪ್ಪ, ನಾನು ನಿಲ್ಲಿಸ್ಕೊಂಡಿಲ್ಲ, ಹೋಗ್ರಿ.
ಸರಿ ಕಳ್ಳ ಶಂಕರಪ್ಪ, ಒತ್ತಾಗುತ್ತೆ, ಬರೋಣ ನಾನು. ನೋಡಿದ್ರ ಸ್ನೇಹಿತರೆ, ಹೆಣ್ಮಕ್ಳು ತವ್ರ ಮನೆಗೆ ಬಂದರೆ ನಮ್ಮ ಹಳ್ಳಿ ಕಡೆ ಈ ರೀತಿ ಉಪಚಾರ ಮಾಡ್ತಾರೆ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಾನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ನಲ್ಲಿ ದಯವಿಟ್ಟು ತಿಳಿಸೋದು ಮರಿಬೇಡಿ. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ.